ಅಪ್ಪ ಬೇಕು. ಕೂಗಿ, ಇನ್ನೂ ಜೋರಾಗಿ ಕೂಗಿ. ನೀವೆಷ್ಟೇ ಕೂಗಿದ್ರು ನಿಮ್ ಧ್ವನಿ ಯಾರಿಗೂ ಕೇಳೋದಿಲ್ಲ. ನಾಳೆಯ ಗ್ರಹಣದ ಸಮಯಕ್ಕೆ ಸರಿಯಾಗಿ ನಿಮ್ಮೆಲ್ಲರ ಮಾರಣ ಹೋಮ ನಡೆಯುತ್ತೆ. ನಿಮ್ಮ ಬಿಸಿ ರಕ್ತನ ಬಸಿದು ಆ ಮಾರಿಗೆ ಅಭಿಷೇಕ ಮಾಡಿದ್ರೆ ಅವಳು ಖುಷಿ ಆಗ್ತಾಳೆ. ಆಮೇಲೆ ನನಗೆ ಸಾವೇ ಇಲ್ಲ. ಅಷ್ಟೇ ಅಲ್ಲ, ನನ್ನ ಯೌವನವೂ ಮರಳಿ ಬರುತ್ತೆ.
ಸ್ವಾಮಿ, ಇದೇನು ಮಾಡುತ್ತಿದ್ದಾರೆ? ಇವರ ಇರುವಿಕೆ ಏನಾದರೂ ಆ ಮಾಟಗಾತಿಗೆ ತಿಳಿದರೆ ದೊಡ್ಡ ಅವಾಂತರವೇ ಆಗುತ್ತದೆ. ನಾನಿಲ್ಲಿ ಆತಂಕದಲ್ಲಿದ್ದರೆ ನೀವು ನಗುತ್ತಿದ್ದೀರೇ ಸ್ವಾಮಿ?
ನಗದೆ ಇನ್ನೇನು ಮಾಡಲಿ ದೇವಿ? ರೇಣುಕೆ ಎಲ್ಲಮ್ಮರೇನು ಏನೂ ತಿಳಿಯದೆ ಅಲ್ಲಿಗೆ ಹೋಗಿದ್ದಾರೆಯೇ? ಅಪಾಯವಿದೆ ಎನ್ನುವ ಮನವರಿಕೆಯಾದ ನಂತರವೇ ಅಲ್ಲವೇ ಅವರು ಅಲ್ಲಿಗೆ ತೆರಳುವ ನಿರ್ಧಾರವನ್ನು ತೆಗೆದುಕೊಂಡದ್ದು? ಇದನ್ನು ನೀನು ನೋಡಿದ ಮೇಲೂ ಆತಂಕಗೊಳ್ಳುವುದು ಅನಗತ್ಯವಲ್ಲವೇ ದೇವಿ?
ನನ್ನದು ತಾಯಿ ಹೃದಯ. ನನ್ನ ಮಕ್ಕಳ ಮೇಲೆ ನನಗಿರುವ ಪ್ರೇಮದಿಂದ ನನ್ನ ಈ ಆತಂಕ ಸಹಜವೇ. ಅವರು ಶಕ್ತಿವಂತರೇ ಆಗಿರಬಹುದು, ಧೈರ್ಯ ಸಾಹಸಕ್ಕೆ ಹೆಸರುವಾಸಿಯೇ ಆಗಿರಬಹುದು. ಆದರೆ ಪ್ರತಿ ಬಾರಿಯೂ ಅವರು ಸಮಸ್ಯೆಯನ್ನು ಅರಸಿ ಹೋದಾಗಲೆಲ್ಲ ಎಲ್ಲಿ ಅವರಿಗೆ ತೊಂದರೆ ಆಗುತ್ತದೆಯೋ ಎನ್ನುವ ಭಯ ನನ್ನನ್ನು ಕಾಡುತ್ತಲೇ ಇರುತ್ತದೆ.
ದೇವಿ, ನೀನು ಹೀಗೆ ಭಯಗೊಳ್ಳುತ್ತಲೇ ಇದ್ದರೆ ನಿನ್ನ ಶಕ್ತಿಯ ಮೇಲೆ ನಿನಗೇ ಅನುಮಾನ ಬಂದಂತೆ. ಅವರು ನಿನ್ನದೇ ಪ್ರತಿಬಿಂಬ, ಅಂದರೆ ನಿನ್ನದೇ ಅಂಶಗಳಲ್ಲವೇ? ನಿನ್ನಲ್ಲಿರುವ ಶಕ್ತಿ ಸಾಮರ್ಥ್ಯವು ಅವರಲ್ಲಿಯೂ ಹಂಚಿಕೆಯಾಗಿದೆ ಎಂದ ಮೇಲೆ ನೀನು ಅವರ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳಬಾರದು.
Udho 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 Renuka Yellamma Shri Renuka Yellamma.